ಮಂಜುನಾಥನೊಬ್ಬನೇ.
ನಮಸ್ಕಾರ, ನಾನು ಶಿವಾನಂದಾಚಾರ್ಯ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕೋಲಾರ ಜಿಲ್ಲೆಯ ನಿರ್ದೇಶಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇವೆ. ಇವತ್ತು ನಮ್ಮ ಈ ಕೋಲಾರ ತಾಲೂಕಿನ ವಕ್ಕಲೇರಿಯಲ್ಲಿ ಸಾಮೂಹಿಕ ಬಿಲ್ವಾರ್ಚನೆ, ಸಹಸ್ರ ಬಿಲ್ವಾರ್ಚನೆ ಮತ್ತು ಧಾರ್ಮಿಕ ಸಭಾ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೇವೆ. ಭಾಳ ಮುಖ್ಯವಾಗಿ ಜನರಲ್ಲಿ ನಮ್ಮ ಧರ್ಮ ಸಂಸ್ಕೃತಿ
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ 20ಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ TV, fridge, washing machine, home theatre, sofa set, dining table, mattress, beds ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಉಳಿಬೇಕು. ಪರಂಪರಾಗತವಾಗಿ ಬಂದಿರತಕ್ಕಂಥ ನಮ್ಮ ಏನು ಧಾರ್ಮಿಕ ಪದ್ಧತಿಗಳಿದೆ, ಅವನ್ನು ಉಳಿಸ್ಕೊಳ್ಬೇಕೆಂಬಂಥ ಉದ್ದೇಶ ಈ ಒಂದು ಪೂಜೆಯಲ್ಲಿದೆ. ಅದರ ಜೊತೆಗೆ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳುವ ರೀತಿಯಲ್ಲಿ ಎಲ್ಲ ಜಾತಿ, ಮತ, ಧರ್ಮಗಳು ಎಲ್ಲ ಒಟ್ಟಾಗಿ ಒಂದಾಗಿರಬೇಕೆಂಬುದು ಧರ್ಮಸ್ಥಳದ ಮುಖ್ಯ ಉದ್ದೇಶ ಆಗಿದೆ. ಸೊ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೂಲಕ ಸಾಮೂಹಿಕ ಪೂಜೆಯನ್ನು ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, ಪ್ರತಿಯೊಬ್ಬರು ಅವರವರ ಮನೆಯಲ್ಲಿ ಆ ಪೂಜೆಗಳನ್ನು ಮಾಡ್ತಾರೆ. ಆದರೆ ಸಾಮೂಹಿಕವಾಗಿರ್ತಕ್ಕಂಥ ಆ ಒಂದು ಪೂಜೆಯಲ್ಲಿ ಒಂದು ಶಕ್ತಿ ಜಾಸ್ತಿ ಇದೆ ಎಂಬುದನ್ನು ಭಾಳ ಸಮಯದಿಂದ ನಾವು ನಂಬಿಕೊಂಡು ಬಂದವರು. ಅಂದರೆ 10 ತಾಯಿಯ ಮಕ್ಕಳು ಒಂದೇ ತಾಯಿಯ ಮಕ್ಕಳಾಗಿ ಒಟ್ಟಾಗಿದ್ದಾಗ ನಮ್ಮಲ್ಲಿ ಒಂದು ರೀತಿಯ ಒಗ್ಗಟ್ಟು ಬರ್ತದೆ, ಹೊಂದಾಣಿಕೆ ಬರ್ತದೆ. ಈ ದೃಷ್ಟಿಕೋನದಲ್ಲಿ ಈ ರೀತಿಯ ಒಂದು ಪೂಜೆಯನ್ನು ಇಟ್ಕೊಂಡಿದ್ದೇವೆ. ಅದರ ಜೊತೆಗೆ ಎಲ್ಲರ ಜನರಿಗೆ ಆಯುರಾರೋಗ್ಯವನ್ನು, ಸುಖ ಸಂಪತ್ತನ್ನು, ನೆಮ್ಮದಿಯನ್ನು ಕೊಡಬೇಕು. ಗ್ರಾಮದ ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲಿ ಜನ ಒಟ್ಟಾಗ್ತಕ್ಕಂಥ ವಿಚಾರದಲ್ಲಿ ದೇವರ ಅನುಗ್ರಹ ಸದಾ ಇರಬೇಕೆಂಬಂಥ ದೃಷ್ಟಿಯಲ್ಲಿ ಈ ರೀತಿಯ ಯೋಜನೆಯನ್ನು ಇಟ್ಕೊಂಡಿದ್ದೇವೆ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ ಭಾಳ ಚೆನ್ನಾಗಿ ನಡೀತಾ ಇದೆ. ಸುಮಾರು 20,000ಕ್ಕೂ ಮಿಕ್ಕಿದ ಸ್ವಸಹಾಯ ಸಂಘಟನೆಗಳು ಈ ಜಿಲ್ಲೆಯಲ್ಲಿದೆ. ಒಂದು ಸರಿ ಸುಮಾರು 2 ಲಕ್ಷದಷ್ಟು ಜನ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಯೋಜನೆಯನ್ನು ಸಂಘಟನೆ ಮಾಡಿಕೊಂಡು ಈ ಊರಿನ ಜನರ, ಗಣ್ಯರ ಮತ್ತು ಅತ್ಯಂತ ಕಡುಬಡವರ ಎಲ್ಲರ ಸಹಕಾರದೊಂದಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೋಲಾರ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಈಗಾಗಲೇ DCB ಅವರಾಗಿರ್ತಕ್ಕಂಥ ದೇವರಾಜ್ ಸರ್ ಅವರು ಇಲ್ಲಿ ಆಗಮಿಸಿದ್ದಾರೆ. ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಕಾರ್ಯಕ್ರಮದಲ್ಲಿ, ಕೇವಲ ಗ್ರಾಮಾಭಿವೃದ್ಧಿ ಯೋಜನೆ ಅಂತಲ್ಲ, ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಕಾರ್ಯಕ್ರಮಗಳಲ್ಲಿ ಅವರ ಸಹಕಾರ ಭಾಳಷ್ಟು ಇದೆ. ಸೊ ಅವರೊಂದು ಈ ಗ್ರಾಮದ ಜನರ ಮತ್ತು ಕಡುಬಡವರ ಅವರ ಏಳಿಗೆಗಾಗಿ ಅಥವಾ ಗ್ರಾಮದ ಅಭಿವೃದ್ಧಿಗಾಗಿ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಗಳನ್ನು ಕೊಟ್ಟಿರ್ತಾರೆ. ಇವತ್ತು ಈ ಒಂದು ಒಳ್ಳೆಯ ಕಾರ್ಯಕ್ಕೆ ಅವರು ಬಂದು ದೇವರಿಗೆ ಅರ್ಚನೆಯನ್ನು ಮಾಡಿಕೊಂಡು ಎಲ್ಲ ಪಾಲ್ಗೊಂಡವರಿಗೆ ಮತ್ತು ಈ ಗ್ರಾಮಸ್ಥರಿಗೆ ಒಳಿತಾಗಲಿ ಅಂತೇಳಿ ಅವರು ನಮಗೆ ಹಾರೈಸಿದ್ದಾರೆ.
ನಾವು ಅಶ್ವತ್ಥರಾಮ್, ಮುದತ್ತಿ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಮಾಜಿ ಯೋಧರು ಮತ್ತು ನಮ್ಮ ಧರ್ಮಸ್ಥಳ ಜನಜಾಗೃತಿ ವೇದಿಕೆ ಸದಸ್ಯರು ಆಗಿ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ, ತುಂಬ ಸಂತೋಷ ಆಗಿದೆ. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಆಶೀರ್ವಾದದೊಂದಿಗೆ ಇಂತಹ ಒಂದು ಒಳ್ಳೆಯ ಧಾರ್ಮಿಕ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಧರ್ಮಸ್ಥಳ ಸಂಘದ ನಮ್ಮ ಸಿದ್ಧಗಂಗಯ್ಯ ಸರ್ ಮತ್ತು ಇವರೆಲ್ಲ ತುಂಬ ಸಪೋರ್ಟ್ ಮಾಡಿ ಎಲ್ಲ ಒಂದು 1,000 ಜನ ಬರುವಂಥ ನಿರೀಕ್ಷೆ ಇದೆ. 1,000 ಜನಕ್ಕೂ ಅಧಿಕವಾಗಿ. ಇವತ್ತು ಈಗಾಗಲೇ ನಮ್ಮ ಕೋರಗನಹಳ್ಳಿಯವರೇ ಆದಂತಹ ನಮ್ಮ ಬೆಂಗಳೂರು ಪೂರ್ವ ವಲಯದ DCP ಅವರಾದಂಥ ದೇವರಾಜ್ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಪೂಜೆಯಲ್ಲಿ ಪಾಲ್ಗೊಂಡು ಕಾರ್ಯದ ನಿಮಿತ್ತ ಪಾಪ ಅರ್ಜೆಂಟಾಗಿ ಹೋದರು. ನಮಗೆ ತುಂಬ ಹೃದಯದ ಸಂತೋಷ ಆಗ್ತಾಯಿದೆ. ಇಂಥ ಕಾರ್ಯಕ್ರಮಗಳು ನಮ್ಮ ಒಂದು ವ್ಯಾಪ್ತಿಯಲ್ಲಿ ನಡೆದರೆ ನಮ್ಮ ಒಂದು ಸಂಸ್ಕೃತಿ, ಹಿಂದೂ ಸಂಸ್ಕೃತಿ, ಅದಕ್ಕೊಂದು ಅರ್ಥ ಇರುತ್ತೆ. ಮನೆಗಳಲ್ಲಿ ಎಲ್ಲರೂ ಮಾಡ್ತಾರೆ, ಆದರೆ ಇಲ್ಲಿ ಸಾಮೂಹಿಕವಾಗಿ ಮಾಡುವಂಥ ಕಾರ್ಯಕ್ರಮ ನಮ್ಮ ವೀರೇಂದ್ರ ಹೆಗ್ಗಡೆಯವರ ಒಂದು ಆಶೀರ್ವಾದದಿಂದ ನಡೀತಾ ಇರೋದು ತುಂಬ ಸಂತೋಷ. ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ಸು ಸಿಗಲಿ. ಹಾಗೆ ಈ ಧರ್ಮಸ್ಥಳ ಸಂಘ ಮುಂದೆನೂ ಜನಗಳಿಗೆ ಹತ್ರ ಆಗ್ತಾ ಎಲ್ರಿಗೂ ಒಂದು ಅನುಕೂಲ ಆಗಲಿ ಅಂತೇಳಿ ಈ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.